Hi hello friends, welcome back to our channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ vlog last vlog, continue vlog. Actually ಊರಲ್ಲಿ ನಾವು ಯಾವುದೇ ಮದುವೆ ಆದರೂ, ರಿಲೇಟಿವ್ಸ್ ಮದುವೆ ಆದರೆ ಎಲ್ಲ ರಿಲೇಷನ್ಸು ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿರ್ತೀವಿ. ಹಾಗಾಗಿ 2 ಡೇಸ್ ಇರ್ತೀವಿ. ಇದು ಹಾಗೆ ಸೆಕೆಂಡ್ ಡೇ ಮುಹೂರ್ತಕ್ಕೆ ಎಲ್ಲರೂ ಈ ರೀತಿ ರೆಡಿಯಾಗಿದ್ದೀವಿ ನೋಡಿ. ನಾನು ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ ಆಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ಜಸ್ಟ್ ಪಾಪು ನೋಡಿ ಫುಲ್ಲು ಮಿಂಚಿಂಗು, ಫುಲ್ ಮಿಂಚ್ತಿದ್ದಾಳೆ. ಅವಳ ಜೊತೆ ಅವರಕ್ಕ ಮತ್ತು ದೊಡ್ಡಮ್ಮ ಅಂದರೆ ನಮ್ಮ ಅಕ್ಕ ಎಲ್ಲರೂ ರೆಡಿಯಾಗಿದ್ದಾರೆ. ಮುಹೂರ್ತಕ್ಕೆ ನಾವು ರೆಡಿಯಾಗಿ ಕೆಳಗಡೆ ಬರೋದ್ರೊಳಗೆ ಫುಲ್ಲು ಜನ ಅಂದರೆ ಜನ, ತುಂಬ ಜನ ಇದ್ದರು. ಎಲ್ಲ ಸೀಟ್ಸ್ ಫುಲ್ಲಾಗಿತ್ತು. ಹಾಗಾಗಿ ನಾನು ನಿಂತ್ಕೊಂಡೆ ಈ ರೀತಿ ನೋಡ್ತಾ ಇದ್ದೀನಿ. ಬಟ್ ಏನು ಕಾಣಿಸ್ತಾ ಇಲ್ಲ ಮುಹೂರ್ತ, ಬಟ್ ಸೀನರಿ ಮೇಲೆ ಕಾಣಿಸ್ತಿದೆ. ಅಂದರೆ ಪಕ್ಕದಲ್ಲಿ ಸ್ಕ್ರೀನ್ ಹಾಕಿದಾರಲ್ವ, ಅದರಲ್ಲಿ ನೋಡ್ತಾ ಇದ್ದೀವಿ ಮುಹೂರ್ತದ ಹತ್ರ ಮಂಟಪದಲ್ಲಿ ಏನು ಮಾಡ್ತಿದ್ದಾರೆ ಅಂತ ನಿಂತ್ಕೊಂಡೇ ನೋಡ್ತಾ ಇದ್ದೀವಿ. ನಾನು ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ. ಮುಹೂರ್ತ ಈ ರೀತಿ ಎಲ್ಲ ಮುಗಿಸ್ಕೊಂಡು, ಮುಹೂರ್ತ ಮುಗಿದ ತಕ್ಷಣ ಹೊರಗಡೆ ಜಸ್ಟು ಸಿಂಪಲ್ಲಾಗಿ ಕೆಲವೊಂದು ವೀಡಿಯೋಸ್ ಮಾಡ್ಕೊಂಡ್ವಿ ನಾನು ಪ್ರೇಮ. ಬೇಜಾರಾಗ್ತಿತ್ತು, ತುಂಬಾ ಬಿಸಿಲಿತ್ತಲ್ವ, ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹಾಗೆ ಒಂದೆರಡು ಫೋಟೋಸು ಮತ್ತು ವಿಡಿಯೋ ಮಾಡಿಕೊಂಡು ಊಟ ಪ್ರೇಮ ನಾನು ತಿಂದಿರಲಿಲ್ಲ, ಜಸ್ಟ್ ತಿಂಡಿ ತಿಂದಿದ್ವಿ. ಹಾಗಾಗಿ ಊಟ ಮಾಡ್ಕೊಂಡು ನೋಡಿ ಬಸ್ ಹೊರಡ್ತು. ಬಸ್ಸಲ್ಲಿ ಹೊರಟ್ವಿ. ತುಂಬಾ ಬಿಸಿಲಿತ್ತು, ಬಸ್ಸು ಫುಲ್ಲು ಮೇಲೆ ಬಿಸಿ ಆಗಿತ್ತಲ್ವ, ಕೂತ್ರೆ ಫುಲ್ಲು ಸೆಕೆ, ಬಿಸಿ ಬಿಸಿ ಗಾಳಿ ಬರ್ತಿದೆ ಕಿಟಕೀಲಿ. ತಣ್ಣಗೆ ಗಾಳಿ ಬರುತ್ತೆ ಅಂದರೆ ಬಿಸಿ ಗಾಳಿ ಬರ್ತಾಯಿತ್ತು. ನಾವು ಯಪ್ಪ ಹೇಗೆ ಈ ಬಿಸಿಲಲ್ಲಿ ಅನಿಸಿತ್ತು. ಈ ಬಿಸಿಲಲ್ಲಿ ಎಲ್ಲೂ ಕರ್ಕೊಂಡೋಗೋದೇ ಕಷ್ಟ ಮಕ್ಕಳನ್ನ. ಪಾಪು ಬೇರೆ ಫುಲ್ಲು ಸುಸ್ತಾಗಿದ್ಲು. ಅವಳದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾವು ಹೊರಟ್ವಿ. ಲಾಸ್ಟಲ್ಲಿ ಅವಳು ಮಲಗಿದಾಳೆ ನೋಡಿ. ಫುಲ್ಲು ಊಟ ಆಯ್ತಲ್ವ, ಬಿಸಿಲು ತುಂಬ, ಮತ್ತು ನೈಟು ತುಂಬ ನಿದ್ದೆ ಇರಲಿಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಇತ್ತು ಅಷ್ಟೇ. ಹಾಗಾಗಿ ಮಲಗಿಬಿಟ್ಲು. ಫೈನಲಿ ನಾವು ಊರಿಗೆ ಬಂದ್ವಿ. ಮದುವೆ ಮನೆ ಇದು. ನಾವು ಆ್ಯಕ್ಚುಲಿ ಚೌಟ್ರಿ ಹೋಗೋಕ್ಕೆ ಮೊದಲು ತುಂಬ ಏನೂ ರೆಡಿ ಇರೋದಿಲ್ಲ. ನಾವು ಬರೋದ್ರೊಳಗೆ ಇಲ್ಲೆಲ್ಲ ಫುಲ್ಲು ಅಂದರೆ ಲೈಟಿಂಗ್ಸು ಮತ್ತು ಫುಲ್ಲು DJ ಎಲ್ಲ ಜೋರಾಗಿ ಹಾಕ್ಸಿದ್ರು ನೋಡಿ. ಸಂಜೆ ಆಯಿತು, ಹುಡುಗ ಹುಡುಗಿ ಬಂದರು, ಅವ್ರನ್ನೆಲ್ಲ ರೆಡಿ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ DJ ಇಡ್ಸಿದ್ರು. ಫುಲ್ಲು ಸಕ್ಕತ್ತಾಗಿತ್ತು. ಮಕ್ಕಳು ನೋಡಿ ಫುಲ್ಲು ಯಪ್ಪ ದೇವ್ರೇ ಅನ್ನಂಗಿತ್ತು. ಯಾಕೆಂದರೆ ಅಷ್ಟೇ ಚಿಕ್ಕ ಮಕ್ಕಳೆಲ್ಲ ಸಖತ್ ಡ್ಯಾನ್ಸ್ ಮಾಡಿದ್ರು. ನಮಗೆ ತುಂಬಾ ಖುಷಿ ಆಯಿತು. ಒಬ್ಳು ಇದ್ದಾಳೆ ಅಲ್ಲಿ ಫ್ರಾಕ್ ಹಾಕ್ಕೊಂಡು ಮಾಡ್ತಿದ್ದಾಳೆ, ಅವಳು ಫುಲ್ಲು ಸ್ಟಾರ್ಟು ಎಂಡು ಫುಲ್ಲು ಜೋರು. ಮಕ್ಕಳಾದ ತಕ್ಷಣ ದೊಡ್ಡವರು, ದೊಡ್ಡವರಾದ ತಕ್ಷಣ ಮಕ್ಕಳು, ಅಂದರೆ ಗ್ಯಾಪ್ ಗ್ಯಾಪು. ಬಟ್ ಮಕ್ಕಳು ಮಾತ್ರ ಸುಮ್ಮನೆ ಇಲ್ಲ ಬಿಡಿ, ಮಕ್ಕಳು ಕಂಟಿನ್ಯೂಯಸ್ಸಾಗಿ ಡ್ಯಾನ್ಸು. ಅವ್ರಿಗೆ ಕಾಲು ನೋವು ಇತ್ತೋ ಇಲ್ಲೋ ಅನಿಸಿತ್ತು, ಬಟ್ ಸಖತ್ತಾಗಿ ಮಾಡಿದರು. ನನಗೆ ಸೂಪರ್ ಅನಿಸ್ತು. ನಾನು ಯಾವ ಮ್ಯಾರೇಜಲ್ಲಿ ಅಂದರೆ ಮದುವೆಯಲ್ಲಿ ಈ ರೀತಿ ಅಟೆಂಡ್ ಮಾಡಿರಲಿಲ್ಲ. ಬಟ್ ಸುಮ್ಮನೆ ಸಾಂಗ್ಸ್ ಹಾಕ್ಕೊಂಡು ಈ ರೀತಿ ಸುಮ್ಮನೆ ಕರ್ಕೊಂಡೋಗೋರು ಊರಲ್ಲಿ ಎಲ್ಲರೂ ನೋಡಲಿ ಹುಡುಗ ಹುಡುಗಿನ ಅಂತ ಅಷ್ಟೇ.
ನೋಡಿ, ಹುಡುಗ ಹುಡುಗಿ ಈ ರೀತಿ ನಡ್ಕೊಂಬರೋಕ್ಕೆ ತುಂಬ ಸ್ವಲ್ಪ ದೂರ ಇತ್ತು. ಹಾಗಾಗಿ ಈ ರೀತಿ ಕಾರಲ್ಲಿ ಕೂರಿಸಿ ಸ್ವಲ್ಪ ಹೊತ್ತು ಹಾಗೆ, ಅಂದರೆ ಊರಲ್ಲೆಲ್ಲ ಮೆರವಣಿಗೆ ಅಂತಾರಲ್ವ, ಆ ರೀತಿ ಡ್ಯಾನ್ಸ್ ಮಾಡ್ಕೊಂಡು ಫುಲ್ಲು ಸಖತ್ತಾಗಿ ಮಾಡಿದರು. ನನಗೆ ಯಪ್ಪ ದೇವರೇ, ಈ ಥರ ನಾನೆಲ್ಲೂ ನೋಡೇ ಇಲ್ಲ. ಅಂದರೆ ಈ ರೇಂಜಲ್ಲಿ ಡ್ಯಾನ್ಸು DJ ಎಲ್ಲ ಇಟ್ಕೊಂಡು ಮಾಡ್ತಾರೆ ಅಂತ ಗೊತ್ತಿತ್ತು, ಬಟ್ ನಾನು ನೋಡಿಲ್ಲ ಅಷ್ಟೇ. ಎಲ್ಲ ಕಡೆ ಮಾಡ್ತಾರೆ, ಬಟ್ ನಾನು ಯಾವ ಮದುವೆಲೂ ಈ ರೀತಿಯೆಲ್ಲ ಅಟೆಂಡ್ ಮಾಡಿರಲಿಲ್ಲ. ಇದು ರಿಲೇಷನ್ಸ್ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೀನಿ. ಮೊದಲೆಲ್ಲ ಮಾಡೋರು ಸಿಂಪಲಾಗಿ, ದೊಡ್ಡೋರು ಸಿಂಪಲಾಗಿ ಸ್ಟೆಪ್ಸ್ ಹಾಕ್ಕೊಂಡು ಮಾಡೋರು. ಬಟ್ ಮಕ್ಕಳು ಫುಲ್ಲು ಡ್ಯಾನ್ಸು, ನನಗೆ ತುಂಬಾ ಖುಷಿ ಆಯಿತು ಮಕ್ಕಳು ಡ್ಯಾನ್ಸ್ ನೋಡಿ. ಹಾಗಾಗಿ ಫುಲ್ಲು ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ, ಇವಾಗ ದೊಡ್ಡೋರ್ ಟರ್ಮು, ದೊಡ್ಡೋರು ಸ್ವಲ್ಪ ಹೊತ್ತು ಮಾಡೋದು, ಅವ್ರ ರೆಸ್ಟ್, ಆಮೇಲೆ ಮಕ್ಕಳು. ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ ಸೂಪರಾಗಿತ್ತು. ನನಗೆ ಸಖತ್ ಇಷ್ಟ ಆಯಿತು. ನೈಟು 12:30 1 ತನಕ ಫುಲ್ಲು ಡ್ಯಾನ್ಸು, ಸಾಂಗ್ಸು, ಕಿವಿ ಫುಲ್ಲು ನೋವು ಬಂದ್ಬಿಟ್ಟಿತ್ತು. ಆ ರೇಂಜಲ್ಲಿ DJ ಹಾಕ್ಕೊಂಡು ಡ್ಯಾನ್ಸು. ಹಳ್ಳಿಗಳ ಸೈಡ್ ಸ್ವಲ್ಪ ಕಡಿಮೆನೇ DJ, but permission ತೊಗೊಂಡ್ರೆ ನೀವು ಮಾಡ್ಕೋಬೋದು ಅಂತ ಹೇಳ್ತಿರ್ತಾರೆ. ಹಾಗಾಗಿ ಪರ್ಮಿಷನ್ ತೊಗೊಂಡು ಈ ರೀತಿ DJ ಎಲ್ಲ ಹಾಕ್ಕೊಳ್ಳೋದು. ಸುಮ್ಮನೆ ಸುಮ್ಮನೆ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ, ಕಂಪ್ಲೇಂಟ್ ಕೊಟ್ಟರೆ ಪೊಲೀಸವ್ರದ್ದು ಅಂದರೆ ಪ್ರಾಬ್ಲಮ್ ಮಾಡ್ತಾರೆ. ಹಾಗಾಗಿ ಮಕ್ಕಳು ನೋಡಿ ಫುಲ್ಲು ಯಾವ ಥರ ಡ್ಯಾನ್ಸ್ ಮಾಡ್ತಾರೆ, ಸಖತ್ತು. ಹಾವಿನ ಡ್ಯಾನ್ಸು ಅಂದರೆ ಹಾವಿಂದು ಮ್ಯೂಸಿಕ್ ಬರುತ್ತೆ ಅಲ್ವಾ, ಅದು ಸಖತ್ತಾಗಿತ್ತು. ನಾಗರಾಜ ಅಂದ್ಕೊಂಡು ಸಖತ್ ಸ್ಟೆಪ್ಸ್ ಹಾಕಿದರು, ಸೂಪರ್ ಇತ್ತು. ನಮಗೆ ಫುಲ್ಲು ಅದು ಎಂಟರ್ಟೈನ್ಮೆಂಟ್ ಆಯಿತು. ಇವತ್ತು ಪೂರ್ತಿ ಇದೆ, ನೋಡೋಣ ಪೂರ್ತಿ ಹೇಗೆ ಹೋಗುತ್ತೆ ಈ ವ್ಲಾಗು, ಎಲ್ಲಿಗೆ ಎಂಡಾಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ನಾನು ಈ ವ್ಲಾಗನ್ನು ಶೇರ್ ಮಾಡ್ತೀನಿ. ಬಟ್ ಫುಲ್ಲು ಡ್ಯಾನ್ಸು, ನಾನು ಸಾಂಗ್ಸನ್ನು ನ್ಯಾಚುರಲಾಗಿ ನಾರ್ಮಲ್ ವೀಡಿಯೋ ಹಾಕೋಣ ವಿತೌಟ್ ಎಡಿಟ್ ಅಂದ್ಕೊಂಡೆ. ಬಟ್ ಕಾಪಿರೈಟ್ ಬರುತ್ತೆ ಸಾಂಗ್ಸನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ, ಅಲ್ಲಿ ಬರೋ ಸಾಂಗ್ಸನ್ನು. ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡಬೇಕಾಯ್ತು. ಫ್ರೆಂಡ್ಸ್ ನೋಡಿ, ಫೈನಲಿ ಎಲ್ಲರೂ ಫುಲ್ಲು ಡ್ಯಾನ್ಸ್ ಆಡಿ ಮಕ್ಕಳು ಪಾಪ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಫ್ಲ್ಯಾಟು, ಚೆನ್ನಾಗಿ ನಿದ್ದೆ ಮಾಡಿಬಿಟ್ರು ಅವರು. ನಾವು 12:30 1 ಗಂಟೇಲಿ ನೋಡಿ ಚಂದ್ರ ಮಿಡಿಲ್ ಬಂದ್ಬಿಟ್ಟಿದ್ದಾನೆ ಮಧ್ಯದಲ್ಲಿ. ನಾವು ಪಾಪನ ಮಲಗಿಸ್ಕೊಂಡು ಟೆರೆಸ್ ಮೇಲೆ ಎಲ್ಲರೂ ಯಾವ್ಯಾವ ಸೈಡ್ ಬೇಕೋ ಆ ಸೈಡು ಎಲ್ಲರೂ ಮಲಗಿದ್ರು. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಎಲ್ರಿಗೂ ಸುಸ್ತಾಗಿತ್ತು, ನಮಗೂ ಫುಲ್ಲು ನಡ್ಕೊಂಬಂದು ತುಂಬ ದೂರ ಮಾಡಿದರು ಮೆರವಣಿಗೆ. ಸಾಕಾಗೋಯ್ತು, ಬಟ್ ಸಖತ್ತಾಗಿತ್ತು. ನಾನಂತೂ ಫುಲ್ಲು ಖುಷಿಯಾಗೋಗಿತ್ತು. ನೋಡಿ, ಬೆಳಗ್ಗೆ ಎಲ್ಲರೂ ತಿಂಡಿ ತಿಂದು ಈ ರೀತಿ ಕೂತು ಸ್ವಲ್ಪ ಹೊತ್ತೆಲ್ಲರೂ ಮಾತಾಡಿ ಆಮೇಲೆ ಊರ ಸೈಡ್ ಹೊರಟ್ವಿ. ನಾನು ನಮ್ಮ ಅಕ್ಕ ಪಾಪು ಮಾತ್ರ ಊರ ಸೈಡ್ ಹೊರಟ್ವಿ. ನಮ್ಮ ಊರ ಸೈಡ್ ಬಸ್ ಇದು, ಅಂದರೆ ನಾರ್ಮಲ್ ರೌಂಡ್ಸು. ಇದರಲ್ಲಿ ಟಿಕೆಟ್ ತೊಗೊಂಡು ನಾವು ಬಂದಿದ್ದ ತಕ್ಷಣ ಸಿಟಿ ಒಳಗಡೆ ಅವ್ರ ಊರಿಂದ ಬಂದಿದ್ದ ತಕ್ಷಣ ಬಸ್ ವೆಯ್ಟ್ ಮಾಡ್ತಿತ್ತು, ಹೊರಟ್ವಿ. ಊರಿಗೆ ಹೋದಾಗ ನೋಡೋಣ, ಪಾಪ ಫುಲ್ ಪಾಪುನೂ ಸುಸ್ತಾಗಿದ್ಲು ಮದುವೆ ಮನೆಯಲ್ಲಿ, ಅವಳಿಗೆ ಸರಿಯಾಗಿ ತಿನ್ನಿಸ್ತಿರ್ಲಿಲ್ಲ, ಮತ್ತು ಸರಿಯಾಗಿ ನಿದ್ದೆ ಇಲ್ಲ, ಮಲಗಿದ್ಲು ಪಾಪ ಅವ್ರ ದೊಡ್ಡಮ್ಮನ ಹತ್ರ. ನೋಡಿ, ಬಸ್ ಹತ್ತಿ 5 ನಿಮಿಷಕ್ಕೆ ಮಲಗಿಬಿಟ್ಲು. ಮನೆಗೆ ಬಂದು ಅವಳಿಗೆ ಸ್ನಾನ ಮಾಡಿಸಿ ನೋಡಿ ಫುಲ್ಲು ರೆಡಿ ಮಾಡೋಣ ಅಂತ ಟವಲ್ ತೊಗೊಂಡು ಹೋಗ್ತಿದ್ದಾಳೆ ನೋಡಿ ಸ್ನಾನ ಮಾಡೋಕ್ಕೆ. ಅವ್ರ ದೊಡ್ಡಮ್ಮ ಸ್ನಾನ ಮಾಡಿಸ್ತೀನಿ ಬಾ ಬಂಗಾರಿ ಅಂದ ತಕ್ಷಣ ನೋಡಿ ಬಾತ್ರೂಮ್ಗೆ ಹೊರಟ್ಲು ಸ್ನಾನ ಮಾಡೋಕ್ಕೆ. ಅವಳು ಸ್ನಾನ ಮಾಡಿ ರೆಡಿಯಾಗಿ ಇವತ್ತು ಫುಲ್ಲು ರೆಸ್ಟು ನಮಗೆ, ಏಕೆಂದರೆ 2 ದಿವಸ ಫುಲ್ ನಿದ್ದೆ ಇಲ್ಲ ನಮಗೆ, ಸುಸ್ತು. ಚೌಟ್ರಿಲಿ ಬೇರೆ ಹಿಂಸೆ ಆಗಿತ್ತು, ನಿದ್ದೆನೇ ಇಲ್ಲ, ಕಾಟ್ಗಳಿರಲಿಲ್ಲ, ನೆಲದಲ್ಲೇ ಹೇಗೆ ಸಿಕ್ಕಿದ್ರೆ ಹಾಗೆ ಮಲಗಿಬಿಟ್ಟಿದ್ವಿ. ಸೊ ನೋಡಿ ಇವತ್ತು ಫುಲ್ಲು ಏನೂ ಇಲ್ಲ, ಸ್ವಲ್ಪ ಏನೋ ಒಂಚೂರು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮಲ್ಗೋದಷ್ಟೇ ಅಂತ ಮಲ್ಗೋಕ್ಕೆ ಟೆರಸ್ ಮೇಲೆ ಬಂದ್ವಿ. ಪಾಪು ಫುಲ್ಲು ಮಾತಾಡಿಕೊಂಡು ಆಟ ಆಡ್ಕೊಂಡು ಚಂದ್ರನ ನೋಡ್ಕೊಂಡು, ಯಾಕೆಂದರೆ ನೈಟೂ ಈ ರೀತಿ ಚಂದ್ರನ ನೋಡಿದ್ವಿ ಅಲ್ವಾ, ಅವಳು ಮದುವೆದು ಡ್ಯಾನ್ಸ್ದು ಎಲ್ಲ ಮಾತಾಡ್ಕೊಂಡು ನಾವು ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಎಲ್ಲರೂ ಮಲಗಿದ್ವಿ. ಫ್ರೆಂಡ್ಸ್ ನೋಡಿ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಓಕೆ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.